ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಡೂಮ್ಲೈಟ್ ವೃತ್ತದಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ವತಿಯಿಂದ 2ನೇ ವರ್ಷದ ಅದ್ದೂರಿ ಹಿಂದೂ ಮಹಾಗಣಪತಿ 2024ರ ಗಣೇಶೋತ್ಸವವನ್ನು ನಾಳೆ ಅಂದರೆ ದಿನಾಂಕ 11.09.2024ನೇ ಬುಧವಾರದಿಂದ 15.09.2024ನೇ ಭಾನುವಾರದವರೆಗೆ ನಡೆಯಲಿದ್ದು, ಮೊದಲನೇ ದಿನ ಅಂದರೆ 11.09.2024ನೇ ಬುಧವಾರ ನವದುರ್ಗೆಯರ ಆರಾಧನೆ, ಎರಡನೇ ದಿನ ಅಂದರೆ 12.09.2024ನೇ ಗುರುವಾರ 108 ಗ್ರಾಮಗಳಿಂದ 108 ರೀತಿಯ ವಿಶೇಷ ನೈವೇದ್ಯ ಪ್ರಸಾದ ಹಾಗೂ ವಿತರಣೆ, ಮೂರನೇ ದಿನ ಅಂದರೆ 13.09.2024ನೇ ಶುಕ್ರವಾರ ಸಂಜೆ ವಿಶೇಷವಾಗಿ ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಪ್ರಸಿದ್ಧ ದೀಪಾಲಂಕಾರ ತಂಡದಿಂದ ದೀಪೋತ್ಸವ ಕಾರ್ಯಕ್ರಮ, ನಾಲ್ಕನೇ ದಿನ ಅಂದರೆ 14.09.2024ನೇ ಶನಿವಾರ ಸಂಜೆ ಸಂಗೀತ ರಸಸಂಜೆ ಕಾರ್ಯಕ್ರಮ ಹಾಗೂ ಐದನೇ ದಿನ ಅಂದರೆ 15.9.2024ನೇ ಭಾನುವಾರ ಮಾಗಡಿಯ ಪ್ರಮುಖ ರಾಜಬೀದಿಗಳಲ್ಲಿ ಬಾಣ, ಬಿರುಸು, ಮಂಗಳೂರಿನ 60 ಜನರ ತಂಡದಿಂದ ತ್ರಿಶೂಲ ನಾಸಿಕ್ ಡೋಲು, ತಮಟೆ, ಗಾರುಡಿಗೊಂಬೆ, ಮಂಗಳವಾದ್ಯ ಹಾಗೂ ಡಿಜೆ ಮ್ಯೂಸಿಕ್ ಜೊತೆ ಅದ್ದೂರಿ ಬೃಹತ್ ಶೋಭಾಯಾತ್ರೆಯನ್ನು ನಡೆಸಿ ಗಣೇಶ ಮೂರ್ತಿಯನ್ನು ವಿಸರ್ಜಿಸಲಾಗುವುದು ಎಂದು ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ವತಿಯಿಂದ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಪರವಾಗಿ ಶ್ರೀನಾಗ್ ಅವರು ತಿಳಿಸಿದರು.
ಗಣೇಶೋತ್ಸವದ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರ್ತಾ, ಈ ಒಂದು 5 ದಿನಗಳ ಕಾಲದ ಏನು ವಿಜೃಂಭಣೆ ಹಿಂದೂ ಮಹಾಗಣಪತಿ ಉತ್ಸವದ ಕುರಿತು ವಿಧಿವಿಧಾನಗಳನ್ನು ಶ್ರೀಯುತ ಶ್ರೀನಾಥ್ ಅವರು ತಿಳಿಸ್ಕೊಡ್ತಾರೆ.
ಎಲ್ಲ ಮಾಧ್ಯಮ ಮಿತ್ರದವರಿಗೆ ಮತ್ತು ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮೆಲ್ಲರ ಸ್ನೇಹಿತರಿಗೆ, ಗರ್ವದಿಂದ ಗರ್ಜಿಸು ನಾನೊಬ್ಬ ಹಿಂದೂ ಎಂಬ ಧ್ಯೇಯವಾಕ್ಯದೊಂದಿಗೆ ಹಿಂದೂ ಮಹಾಗಣಪತಿಯ 2024ನೇ ವರ್ಷದ ಮಾಗಡಿಯ ಗಣೇಶೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸೋದಕ್ಕೆ ನಾವೆಲ್ಲರೂ ಪಣ ತೊಟ್ಟಿದ್ದೇವೆ. ಅದರಂತೆ ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೇವೆ. ಮತ್ತು ಪ್ರತಿದಿನದ ಕಾರ್ಯಕ್ರಮಗಳ ವಿವರವನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಮೊದಲನೇ ದಿನ ಗಣಪತಿಯ ಮೂರ್ತಿ ಪ್ರತಿಷ್ಠಾಪನೆ 10 ಗಂಟೆಗೆ, ಬೆಳಗ್ಗೆ ಮಹಾಗಣಪತಿಯ ಹೋಮ 10:30ಕ್ಕೆ, ಸಂಜೆ ನವದುರ್ಗೆಯರ ಆರಾಧನೆ, ನವದುರ್ಗೆಯರ ಆಗಮನ ಮಾಡಿಕೊಂಡು ನವದುರ್ಗೆಯರ ಆರಾಧನೆಯನ್ನು ಮಾಡ್ತೇವೆ. ಕೋಟೆ ಮಾರಮ್ಮ, ಹಳೆ ಊರಮ್ಮ, ಹುಲಿಯೂರು ದುರ್ಗ, ಚೌಡೇಶ್ವರಿ ತಿರುಮಲೆ, ಬಿಸಿಲು ಮಾರಮ್ಮ, ಅಣ್ಣಮ್ಮ ಜ್ಯೋತಿನಗರ, ಕೆಂಚನಾಳಮ್ಮ ಕೆಂಚನಹಳ್ಳಿ, ಕರಡಿಗುಚ್ಚಮ್ಮ ನಾರಸಂದ್ರ, ಗ್ರಾಮದೇವತೆ ಮಾಗಡಿ, ಕಾಳ್ಗಟ್ಟಮ್ಮ ಕರಗದಳ್ಳಿ, ಈ ನವದುರ್ಗೆಯರನ್ನ ಆಗಮನ ಮಾಡಿಕೊಂಡು ಆರಾಧನೆಯನ್ನು ಮೊದಲನೇ ದಿನದ ಕಾರ್ಯಕ್ರಮವಾಗಿ ಇಟ್ಕೊಂಡಿದ್ದೀವಿ. ಮತ್ತು ಲಾಸ್ಯ ಕಲಾ ತಂಡದವರಿಂದ ಒಂದು ಭರತನಾಟ್ಯ ಕಾರ್ಯಕ್ರಮನ ಮೊದಲನೇ ದಿನ ಹಮ್ಮಿಕೊಂಡಿದ್ದೇವೆ. ಮತ್ತು ಸಾಮೂಹಿಕ ಲಲಿತಾ ಸಹಸ್ರನಾಮ ಒಂದು 400-500 ಮಾತೆಯರಿಂದ ಹಮ್ಮಿಕೊಂಡಿದ್ದೇವೆ ಕಾರ್ಯಕ್ರಮವನ್ನು. ಮತ್ತು ಎರಡನೇ ದಿನದ ಗಣೇಶೋತ್ಸವದ ಕಾರ್ಯಕ್ರಮ ಬಂದು 108 ಗ್ರಾಮಗಳಿಂದ 108 ಥರದ ನೈವೇದ್ಯಗಳನ್ನು ತರಿಸಿ ಗಣಪತಿಗೆ ನೈವೇದ್ಯ ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ಮತ್ತು ಮೂರನೇ ದಿನದ ಕಾರ್ಯಕ್ರಮ ಬಂದು ಭಗತ್ ಸಿಂಗ್ ಕರಾಟೆ ಅಕಾಡೆಮಿ ವತಿಯಿಂದ ಸಾಹಸ ಪ್ರದರ್ಶನ, FFD ಮತ್ತು ಮಾಗಡಿ ಕ್ಲಬ್ ವತಿಯಿಂದ ನೃತ್ಯ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ. ಅಂದಿನ ಸಂಜೆ ದೀಪಧೂಪ ಅಲಂಕಾರ ಅಂತ ಅಂದ್ಬಿಟ್ಟು ಕೇರಳದ ಖ್ಯಾತ ತಂಡ ಒಂದು ನಮ್ಮ ಮಾಗಡಿಯಲ್ಲಿ ಪ್ರಥಮ ಬಾರಿಗೆ, ಕರ್ನಾಟಕದಲ್ಲೇ ಪ್ರಥಮ ಬಾರಿ ಅಂತ ಹೇಳ್ಬೋದು ನಾವು, ಮಾಗಡಿಯಲ್ಲಿ ಪ್ರಥಮ ಬಾರಿಗೆ 16,166 16,666 ದೀಪಗಳನ್ನು ತುಂಬ ಕಲರ್ಫುಲ್ಲಾಗಿ, ಅಂದರೆ ಬಿಳಿ, ಕೆಂಪು, ಹಳದಿ ಎಲ್ಲ ರೀತಿಯ ದೀಪಗಳನ್ನು ನೀರು ಮತ್ತು ಎಣ್ಣೆ ಮತ್ತು ಬತ್ತಿಯಿಂದ ಹಚ್ಚಿ ನಮ್ಮೆಲ್ಲರ ಮಂತ್ರಮುಗ್ಧಗೊಳಿಸ್ತಾರೆ ಅಂತ ನಾವು ಭಾವಿಸಿದ್ದೇವೆ. ಅದಕ್ಕೆ ತಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ನಾವು ಕೋರ್ಕೊಳ್ತೇವೆ. ಮತ್ತು ನಾಲ್ಕನೇ ದಿನ ನಮ್ಮ ಮಾಗಡಿಗೆ ಪ್ರಸಿದ್ಧಿಯಾಗಿರ್ತಕ್ಕಂಥ ಮೋಹನ್ ಮೆಲಡೀಸ್ ಅವರಿಂದ ಒಂದು ರಸಸಂಜೆ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಂದಿನ ದಿನ ನಾವು ಏನು ಲಕ್ಕಿ ಕೂಪನ್ ಅಂತ ಮಾಡಿದ್ದೀವಿ, ಅದು ಬಹುಮಾನ ವಿಜೇತರನ್ನ ಅವತ್ತೇ ನಾವು ಅನೌನ್ಸ್ಮೆಂಟ್ ಕೂಡ ಮಾಡ್ತಾ ಇದ್ದೇವೆ. ಮತ್ತು ಐದನೇ ದಿನ ನಾವೆಲ್ಲ ಕಾತುರದಿಂದ ಕಾಯ್ತಿರೋವಂಥದ್ದು ಶೋಭಾಯಾತ್ರೆ ಮತ್ತು 9 ಗಂಟೆಗೆ ಸರಿಯಾಗಿ ಗಣಪತಿಯ ಅನ್ನಸಂತರ್ಪಣೆ ಕಾರ್ಯಕ್ರಮ ಮತ್ತು ಮೆರವಣಿಗೆಗೆ ಚಾಲನೆ ನೀಡ್ತೇವೆ. ಇಷ್ಟು ನಮ್ಮ ಹಿಂದೂ ಮಹಾಗಣಪತಿಯ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಕಾರ್ಯಕ್ರಮಗಳು ಅಂತ ಹೇಳೋದಕ್ಕೆ ನಾವು ಬಯಸ್ತೇವೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯವಾಗಿ ಎಲ್ಲರೂ ವಿನಂತಿಸ್ಕೊಳ್ತಾ ಇದ್ದೇವೆ. 24 ಬುಧವಾರದಿಂದ 15/9/2024 ಭಾನುವಾರದವರೆಗೆ ಅದ್ದೂರಿ ಕಾರ್ಯಕ್ರಮಗಳಿಗೆ ಪ್ರತಿಯೊಬ್ಬರೂ ಹಾಜರಾಗಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೇವೆ. ಹಿಂದೂ ಗಣೇಶೋತ್ಸವದ ಉದ್ದೇಶ ಹಿಂದೂಗಳೆಲ್ಲ ಒಂದಾಗೋಣ ಅನ್ನೋದೊಂದು, ಮತ್ತು ನಾವೆಲ್ಲ ಒಂದೇ ಅನ್ನೋದನ್ನು ತಿಳಿಸ್ಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶದಿಂದ ಈ ಕಾರ್ಯಕ್ರಮನ ಕೈಗೊಂಡಿದ್ದೇವೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.